ಇದೆಂತ ಹೂ ಹಿಡ್ಕೊಂಡಿದ್ದೀರಾ?
ಇದು ನೋಡಿ, ಗದ್ದೆ ಗೌರಿ ಅಂತ ಹೇಳ್ತಾರೆ.
ಗದ್ದೆ ಗೌರಿ. ಗದ್ದೆಲಿ ಬರೋದು.
ಗೌರಿ ಹೂ, ಗೌರಿ ಹಬ್ಬದ ಟೈಮಿಗೆ ಇದು ಬಿಡುತ್ತೆ. ಇದ್ರದ್ದು ವಿಶೇಷತೆ ನೋಡಿ.
ಗೌರಿ ಗಣಪತಿ ಹೂ ಟೈಮಿಗೆ.
ಗೌರಿಗೆ ಗೌರಿ ಹೂವು ಅಂತ. ಈಗ ನೀವು ಇದ್ರಲ್ಲೇ ತ್ಯಾರಾಣ ಅಂತ ಹೇಳಿ ದೊಡ್ಡ ದೊಡ್ಡದು ಬರುತ್ತೆ ಹೈಬ್ರಿಡ್. ಬಟ್ ಇದು ಪುಟ್ಟದು. ಇದು ಇಲ್ಲಿ ನೋಡಿ, ಈ ಗದ್ದೆಲೆಲ್ಲ ಬಿಟ್ಟಿರುತ್ತೆ ಈಗ ಈ ಟೈಮಲ್ಲಿ. ಇದು ಹದ ಇದ್ದಲ್ಲಿ ಮಾತ್ರ ಬರೋದು. ಇದಕ್ಕೆ ಗೌರಿ ಹೂವು ಅಂತ ಹೇಳ್ತಾರೆ. ಇದು ಪ್ರಕೃತಿ ಎಷ್ಟು ನಮಗೆ ಒಂದು ಉಡುಗೊರೆ ಹಾಕಿ ಕೊಟ್ಟಿದೆ ನೋಡಿ. ಇದು ನೋಡಕ್ಕೆ ಎಷ್ಟು ಚಂದ ಇದೆ. ಈಗ ನೀವು
ನೋಡಿ, ಇದು ಪುಕ್ಸಟೆ ಸಿಕ್ಕಿದ್ರು ಈಗ ಯಾರು ತಗೊಂಡೋಗಿ ಹಾಕ್ತಲ್ಲ.
ಟುಲಿಪ್ ಅಂತ ಬರುತ್ತೆ. ಅದೇ ತರ ನೋಡಿ, ಇದು ನೀವು ಈ ಗದ್ದೆ ತುಂಬಾ ಹಿಂಗ್ ಹಾಕಿ ಹಿಂಗ್ ಬಂದ್ರೆ ಇದೊಂಥರ ಟುಲಿಪ್ ತರನೇ. ಅಂದ್ರೆ ಅಲ್ಲಿ ಟುಲಿಪ್ ಅಂತಾರೆ, ಇಲ್ಲಿ ನಾವು ಗೌರಿ ಹೂವು ಅಂತೀವಿ. ಆದ್ರೆ ಹೂ ವ್ಯತ್ಯಾಸ ಇರ್ಬೋದು.
ಈ ಗೌರಿ ಹೂ ಅಂದ್ರೆ ಈ ಗೌರಿ ಹಬ್ಬದ ಟೈಮಿಗೆ ಬರ್ತದೆ, ಹಾಗೆ ಗೌರಿ.
ಗೌರಿ ಹಬ್ಬ ಬೇರೆ ಬರಲ್ಲ.
ಮತ್ತ್ ಬೇರೆ ಸಮಯಕ್ಕೆ ಬರಲ್ಲ.
ನೀವು ಬೇರೆ ನೀವು ಕಾರ್ ಗದ್ದೆ ಮಾಡಿ ಏನೇ ಮಾಡಿ ಇದು ಅವಾಗ ಹುಟ್ಟೋದಿಲ್ಲ. ಈ ಟೈಮಿಗೆ ಮಾತ್ರ ನೋಡಿ ಇದು ಬರುತ್ತೆ. ವಿಶೇಷತೆ ಅಂದ್ರೆ ನಾವಿದು ಸಣ್ಣಕ್ಕಿರುವಾಗ ಇದ್ರದ್ದು ರಸ ಎಲ್ಲ ತೆಗೆದು ಇದಕ್ಕೆ ಮದರಂಗಿ ತರ ಹಚ್ಕೊಂತಿದ್ವಿ, ಕೆಂಪಾಗತ್ತಿದು.
ಕೆಂಪಾಗ್ತದೆ.